ಹಾಯ್, ಹಲೋ, ನಮಸ್ತೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ನಾವು ಎಲ್ಲಾದರೂ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ರೆ ಮೊದಲು ಎಲ್ಲಿಗೆ ಹೋಗಬೇಕು ಅಂತ ಹೇಳಿ ಜಾಗವನ್ನ ಚೂಸ್ ಮಾಡ್ಕೊಳ್ತೀವಿ. ಜಾಗವನ್ನ ಚೂಸ್ ಮಾಡಿಕೊಂಡ ನಂತರ ಹೇಗೆ ಹೋಗಬೇಕು ಅನ್ನುವಂತಹ ಪ್ರಶ್ನೆ ನಮ್ಮನ್ನ ಕಾಡೋದಕ್ಕೆ ಶುರು ಮಾಡುತ್ತೆ. ಏನೋ ಒಂದು 4 ಜನ ಆಯಿತು ಅಂತಂದರೆ ನಮ್ಮ ಓನ್ ವೆಹಿಕಲ್ಸಲ್ಲೇ ಹೋಗ್ಬೋದು ಅಂತ ಅಂದ್ಕೊಳ್ತೀವಿ. ಬಟ್ ಆದರೆ ನಮ್ಮ ಇಡೀ ಫ್ಯಾಮಿಲಿನ ಕರ್ಕೊಂಡು ಹೋಗಬೇಕು ಅಂತಂದರೆ ಹೇಗೆ ಹೋಗಬೇಕು ಅಂತ ಬಂದಂತಹ ಪ್ರಶ್ನೆಗೆ ಸಿಗೋದೇ ನಮಗೆ ಉತ್ತರ ಟೂರಿಸ್ಟನ್ನು ನಾವು ಕಾಂಟ್ಯಾಕ್ಟ್ ಮಾಡೋಣ ಅಂತ ಅನ್ಸುತ್ತೆ ಮೊದಲಿಗೆ. ಅದಕ್ಕೆ ಇಲ್ಲಿದೆ ನೋಡಿ ಸೂಕ್ತ ಉತ್ತರ. ನಂದಿನಿ ಟೂರಿಸ್ಟನ್ನು ನಾವು ಆಯ್ಕೆ ಮಾಡಿಕೊಂಡ್ರೆ ಆರಾಮಾಗಿ ನಾವು ಹೋಗಿ ಆರಾಮಾಗಿ ನಮ್ಮ tourist ಜಾಗಗಳನ್ನು ನೋಡಿಕೊಂಡು ವಾಪಸ್ ಬರಬಹುದು. ಕ್ಷೇಮವಾಗಿ ಹೋಗಿ ನಾವು ಕ್ಷೇಮವಾಗಿ ವಾಪಸ್ ಬರ್ತೀವಿ ಅಂತ ಹೇಳ್ತಾ, ಹಾಗಿದ್ರೆ ಈ ಒಂದು ನಂದಿನಿ tourist ಯಾವ ರೀತಿಯಾಗಿ ಕರ್ತವ್ಯವನ್ನ ನಿಭಾಯಿಸುತ್ತೆ, ಹೇಗಿರುತ್ತೆ ಇವರ ಒಂದು tourist ಅನ್ನುವಂತಹ ಈ ಒಂದು ಕಂಪನಿ ಅನ್ನುವಂತಹ ಗೊಂದಲಗಳು ಕೂಡ ಇದ್ದೇ ಇರುತ್ತೆ. ಆ ಎಲ್ಲ ಗೊಂದಲಗಳಿಗೆ ಉತ್ತರವನ್ನು ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ನಂದಿನಿ ಟೂರಿಸ್ಟ್ನ ಸಂಸ್ಥಾಪಕರು ಮತ್ತೆ ಈ ಆಯೋಜಕರು ಆಗಿರುವಂತಹ ಸುಜಾತಾ ಶಿವಾನಂದ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮ್ಮ ಇಡೀ ಕರ್ನಾಟಕದ ಜನತೆಗೆ.
ಮೇಡಮ್, ಈಗ ಮೊದಲಿಗೆ ನಂದಿನಿ tourist ಅನ್ನುವಂತಹ ಈ ಒಂದು ಕಂಪನಿ ಹೇಗೆ ಆರಂಭ ಆಯಿತು, ಯಾವಾಗಿನಿಂದ ನಡ್ಕೊಳ್ತಾ ಬರ್ತಾ ಇದೆ ಅಂತ?
ನನಗೆ ಆರ್ಗನೈಸ್ ಮಾಡೋದು ಅಂದರೆ ತುಂಬ ಹ್ಯಾಬಿ ನಂದು.
ಹ್ಮ್
ಸೊ ಅದರಿಂದ ನಾವು ಪಾರ್ಕ್ಗೆ ವಾಕಿಂಗೆಲ್ಲ ಹೋಗ್ತಾ ಇದ್ವಲ್ಲ, ಆಗ ತುಂಬ ಜನ ಸಿಗ್ತಾಯಿದ್ರು.
ಹ್ಮ್ ಹ್ಮ್
ಅದೇ ರೀತಿ ಅವ್ರನ್ನೆಲ್ಲ ಕರ್ಕೊಂಡು ಎಲ್ಲಾದರೂ ದೇವಸ್ಥಾನ ತೋರಿಸ್ಬೇಕು ಅಂತ ಒಂದು ನನಗೆ ಒಂದು ಅಭಿಪ್ರಾಯ ಬಂತು.
ಹ್ಮ್ ಹ್ಮ್ ಹ್ಮ್
ಆಗ ನಾನು ಈ ಟೂರಿಸಮ್ನ ಆಯ್ಕೆ ಮಾಡಿಕೊಂಡು ಫಸ್ಟು ನಾನು ಕರ್ಕೊಂಡೋಗಿದ್ದು ಧರ್ಮಸ್ಥಳ, ಹೊರನಾಡು, ಶೃಂಗೇರಿ ರೌಂಡ್ ಟ್ರಿಪ್ಪು.
ಹ್ಮ್
ಬರೀ 210 ರೂಪಾಯಿಗೆ ನಾನು ಇಡೀ 4 ದಿನ ಟೂರ್ ಮಾಡಿ ಎಲ್ಲ ದೇವಸ್ಥಾನಗಳನ್ನು ತೋರಿಸ್ಕೊಂಡು ಬಂದಿದ್ದೆ ಸ್ಟಾರ್ಟಿಂಗಲ್ಲಿ.
ಓಕೆ. ಹ್ಮ್ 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 ಹ್ಮ್
ಆಮೇಲೆ ಮಧ್ಯದಲ್ಲಿ ಒನ್ ಡೇ ಟ್ರಿಪ್ಪು, ಈ ನಮ್ಮ ಕರ್ನಾಟಕದಲ್ಲಿ ಏನೇನಿದೆಯೋ ಕೋಲಾರ ಹತ್ರ, ಅಂತರ್ಗಂಗೆ, ಆ ಥರ ಈ ಯಾವ್ಯಾವ ಟ್ರಿಪ್ ಇದೆಯೋ ಅದನ್ನೆಲ್ಲ ತೋರಿಸ್ಕೊಂಡು ಬಂದಿದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ಆಮೇಲೆ ಒಂದು ದಿನ ಆಯಿತು, 2 ದಿನ 2 ಡೇಸ್ ಮಾಡ್ತಾಯಿದ್ದೆ. ಆಮೇಲೆ ಕೇರಳ, ತಮಿಳ್ನಾಡು first 5 nights 6 days tour ಮಾಡಿದೆ.
ಹ್ಮ್ ಹ್ಮ್ okay. ಹಾಂ ಹಾಂ.
ಆಗ 40 ಜನನ ಕರ್ಕೊಂಡೋಗಿದ್ದೆ, ಎಲ್ಲ ವಯಸ್ಸಾದವ್ರನ್ನ ಕರ್ಕೊಂಡೋಗಿದ್ದೆ.
ಹ್ಮ್ ಹ್ಮ್
ಅವ್ರಿಗೆಲ್ಲ ಊಟ ತಿಂಡಿ ಎಲ್ಲ ಅರೇಂಜ್ ಮಾಡಿದ್ವಿ ನಾವು, ತುಂಬ ಚೆನ್ನಾಗಾಯಿತು.
ಹ್ಮ್ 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 ಹ್ಮ್
ಆಗಿಂದ ನಾವೇನು ಮಾಡಿದ್ವಿ, 5 ದಿನ 6 ದಿನ ಶಿರಡಿ ಕಡೆ, ಆಮೇಲೆ ಆಂಧ್ರ ಪ್ರದೇಶ ಟೂರ್ ಮಾಡಿದ್ದೆ.
ಹ್ಮ್ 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 ಹ್ಮ್
ಹಾಗೆ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಆಮೇಲೆ ನಾರ್ತ್ ಇಂಡಿಯಾನೂ ಮಾಡಬೇಕು ಅಂತ ಅನ್ನಿಸ್ತು.
ಹ್ಮ್
ನಮ್ಮ ಫ್ರೆಂಡ್ಸೆಲ್ಲ ಒಂದು ಸರಿ ಎಲ್ಲ ಬಲವಂತ ಮಾಡಿ ನಾವು ನಾರ್ತ್ ಇಂಡಿಯಾ ಹೋಗಬೇಕು ಅಂತ ಫಸ್ಟ್ ಟೈಮು ನಾನು ಅಮರ್ನಾಥ್ ಟ್ರಿಪ್ಗೆ ಆಯ್ಕೆ ಮಾಡಿಕೊಂಡು 30 ಜನನ ಕರ್ಕೊಂಡೋದೆ.
ಹ್ಮ್ ಹ್ಮ್ ಓಕೆ.
ಆಗ ಕರ್ಕೊಂಡೋದಾಗ ಆಮೇಲೆ ನನಗೆಲ್ಲ ತುಂಬ ಚೆನ್ನಾಗಿ ಕಾಂಟ್ಯಾಕ್ಟ್ ಸಿಕ್ತು ನಾರ್ತ್ ಇಂಡಿಯಾದಲ್ಲಿ.
ಹ್ಮ್. ಹ್ಮ್.
ಆಗಿಂದ ನಾನು ಪೂರ್ತಿ ನಾರ್ತ್ ಇಂಡಿಯಾ ಸ್ಟಾರ್ಟ್ ಮಾಡಿಕೊಂಡೆ.
ಓಕೆ.
ಆಮೇಲೆ ಕಾಶಿ ಟ್ರಿಪ್ ಆಗಿರ್ಬೋದು, ಚಾರ್ಧಾಮ್ ಟ್ರಿಪ್ ಆಗಿರ್ಬೋದು, ಅಮರ್ನಾಥ್ ಮಾಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಎಲ್ಲ ಕಡೆನೂ.
ಹ್ಮ್.
ಆಮೇಲೆ ಎಂಟರ್ಟೈನ್ಮೆಂಟ್ ಟ್ರಿಪ್ ಬೇಕು ಅಂದಾಗ ಸಿಮ್ಲಾ, ಮನಾಲಿ ಆ ಕಡೆ ಕರ್ಕೊಂಡು ಹೋಗ್ತಾಯಿದ್ದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಜ್ಯೋತಿರ್ಲಿಂಗಗಳು, ಜ್ಯೋತಿರ್ಲಿಂಗದಲ್ಲಿ ನೋಡಬೇಕು ಅಂದವ್ರಿಗೆ ಜ್ಯೋತಿರ್ಲಿಂಗ ಅಷ್ಟು ತೋರಿಸ್ಕೊಂಬಂದಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಈ ಕಡೆ ಮಹಾರಾಷ್ಟ್ರದಲ್ಲಿ ನಾಸಿಕ್ಕು, ತ್ರಯಂಬಕೇಶ್ವರು, ಎಲ್ಲೋರ ಈ ಕಡೆ ತೋರಿಸಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಮಧ್ಯಪ್ರದೇಶಲ್ಲಿ ಉಜ್ಜಯಿನಿ, ಓಂಕಾರೇಶ್ವರು ಆ ಟ್ರಿಪ್ಗೂ ಎಲ್ಲ ಕರ್ಕೊಂಡು ಹೋಗ್ತಾಯಿದ್ದೆ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಗುಜರಾತ್ ಬಂದರೆ ನಿಮಗೆ ಸೋಮನಾಥ್ ಸಿಗತ್ತೆ, ನಾಗನಾಥ್ ಜ್ಯೋತಿರ್ಲಿಂಗ ಎಲ್ಲ ಒಂದು 5-6 ಜ್ಯೋತಿರ್ಲಿಂಗಗಳು. ಆಮೇಲೆ
ಹ್ಮ್.
ಪಂಚದ್ವಾರಕಗಳನ್ನು ತೋರಿಸ್ತಾ ಬರ್ತಾ ಆಗಿಂದ
ಓಕೆ. ಮೊದಲಿಗೆ ನೀವು ಪಾರ್ಕ್ನಲ್ಲಿ ನಿಮ್ಮ ಫ್ರೆಂಡ್ಸ್ ಮುಖಾಂತರ ಆರಂಭ ಆದಂತಹ ಈ ಒಂದು ಜರ್ನಿ ಇಲ್ಲಿವರೆಗೂ ಬಂದು ನಿಂತಿದೆ.
ಆರಂಭ.
ಅಂದ್ರೆ 1993ರಲ್ಲಿ ಆರಂಭ ಆಗಿತ್ತು ಇದು.
ಹೌದು,
ಇಲ್ಲಿವರೆಗೂ ಕೂಡ ಯಶಸ್ವಿಯಾಗಿ ನೀವು ಟ್ರಿಪ್ಗಳನ್ನು ಆರ್ಗನೈಸ್ ಮಾಡಿಕೊಂಡು ಫ್ರೆಂಡ್ಸು ಮತ್ತು ಫ್ಯಾಮಿಲಿ, ಅದಾದ ನಂತರ ಬೇರೆ ಬೇರೆಯವ್ರನ್ನ ನೀವು ಕರ್ಕೊಂಡು ಹೋಗಿ ಬಂದಿದ್ದಾಯಿತು.
ಕರ್ಕೊಂಡೋಗಿ.
ಒಬ್ಬ ಮಹಿಳೆಯಾಗಿ ನೀವು ಈ ಟ್ರಿಪ್ಪನ್ನು ಆರ್ಗನೈಸ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಸೊ ನೀವು ಯಾವ ಯಾವ ರೀತಿಯಾದಂತಹ ಚಾಲೆಂಜಸ್ ಅನ್ನ ಫೇಸ್ ಮಾಡಿದ್ರಿ ಅಂತ?
ನಾನು ಫಸ್ಟು ನನಗೆ ಭಯ ಆಗ್ತಾಯಿತ್ತು ಹೊರಗಡೆ ಎಲ್ಲ ಕರ್ಕೊಂಡು ಹೋಗೋಕ್ಕೆ.
ಹ್ಮ್.
ನಮ್ಮ ಮಕ್ಕಳು ಸಣ್ಣವರು, ಸರಿ ನಮ್ಮ ಮನೆಯವ್ರ ಮಕ್ಕಳು ನೋಡ್ಕೋತಾ ಇದ್ರು, ನಾನು ಒಬ್ಬಳೇ ಹೋಗ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಬಟ್ ನಾರ್ತ್ ಇಂಡಿಯಾನಲ್ಲೆಲ್ಲ ಮ್ಯಾನೇಜರ್ಸು ತುಂಬ ಚೆನ್ನಾಗಿ ನನಗೆ ಕೋಪ್ರೇಟ್ ಮಾಡ್ತಾಯಿದ್ರು. ಒಂದು ಅಡುಗೆಯವರು, ಮತ್ತು ಅಡುಗೆಯವರು ಇಲ್ಲಿ ಭಾರತದವ್ರನ್ನೇ, ನಮ್ಗೆ ಅಲ್ಲೆಲ್ಲ ನಮ್ಮ ಇಂಡಿಯನ್ ಫುಡ್ ಸೌತ್ ಇಂಡಿಯನ್ ಫುಡ್ ಸಿಗಲ್ಲ.
ಹೌದು.
ಸೊ ನಾವು ಇಲ್ಲಿಂದನೇ ಕುಕ್ಗಳನ್ನ ಕರ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ನಾನು ಒಂದು ಏಮ್ ಇಟ್ಕೊಂಡೆ, ವಯಸ್ಸಾದವ್ರನ್ನ ತನ್ನ ಮಕ್ಕಳು ಕರ್ಕೊಂಡು ಹೋಗೋಕ್ಕಾಗಲ್ಲ, ಪಾಪ ಕೆಲಸದಲ್ಲಿರ್ತಾರೆ, ಏನೋ ಒಂದು ಕೆಲಸ ಇರುತ್ತೆ, ಅವ್ರು ಅಂಥವ್ರನ್ನೆಲ್ಲ ನಾನು ಆಯ್ಕೆ ಮಾಡಿಕೊಂಡು ನನ್ನ ಜೊತೆ ಕರ್ಕೊಂಡು ಹೋಗೋಕ್ಕೆ ಶುರು ಮಾಡಿದೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಆಮೇಲೆ ಕೆಲವರು ಪಾಪ ವಿಧವೆಯರು ಒಬ್ಬಂಟಿಗರಾಗಿರ್ತಾರೆ, ಅವರೆಲ್ಲ ಫೋನ್ ಮಾಡಿ ಕೇಳೋರು ನನಗೆ, ನಾನು ಒಬ್ಬಳೇ ಬರ್ತೀನಿ ಮೇಡಮ್, ನೀವು ಕರ್ಕೊಂಡು ಹೋಗ್ತೀರಾ, ನನಗೆ ಈ ಥರ ಆಗಿದೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಆಗ ನಾನು, ಮೇಡಮ್ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋಕ್ಕೆ ನಾನಿರೋದು ಅಂತ, ಹಾಗಾಗಿ ನೀವು ಧೈರ್ಯವಾಗಿ ಬನ್ನಿ ನನ್ನ ಜೊತೆ, ಧೈರ್ಯವಾಗಿ ಟೂರಿಸಮ್ ಮಾಡಿ ಅಂತ.
ಹ್ಮ್. ಹ್ಮ್. ಹ್ಮ್.
ಆಗ ಎಲ್ಲ ವಯಸ್ಸಾದವರು ತುಂಬ 70 ವರ್ಷ 75 ವರ್ಷ ಆದವ್ರನ್ನೂ ನಾನು ಕರ್ಕೊಂಡೋಗಿ ಯಾತ್ರೆ ಮಾಡಿಸಿದ್ದೀನಿ.
ಹ್ಮ್.
ಕೆಲವರು ವಯಸ್ಸಾದವರಂತೂ ನನ್ನೇ ದೇವರು ಅಂದ್ಕೊಂಬಿಟ್ಟಿದ್ರು. ಕೆಲವರಂತೂ ವಯಸ್ಸಾದವರು ಗಂಡ ಹೆಂಡ್ತಿ ಇಬ್ಬರೂ ಹೋಗಿ ದರ್ಶನ ಮಾಡ್ಕೊಂಬಂದು ಅವ್ರಿಗೆ ನೈಟು ವಾಪಸ್ ಬರೋಕ್ಕಾಗ್ದಿಲ್ಲ ಅಂದ್ರೂ ಅಲ್ಲೇ ಉಳ್ಕೊಂಡು ಪೊಲೀಸವ್ರ ಹತ್ರ ಫೋನ್ ಮಾಡಿಸಿ, ಅಮ್ಮ ನಾವು ಇಲ್ಲಿದ್ದೀವಿ, ಸೇಫಾಗಿ ಬೆಳಗ್ಗೆ ದರ್ಶನ ಮಾಡ್ಕೊಂಬರ್ತೀವಿ ಅಂತ ಹೇಳಿ ಆ ಥರ ಎಲ್ಲ ಕೋಪ್ರೇಟ್ ಮಾಡ್ತಾಯಿದ್ರು ಅವರೂ.
<laughs> ಹ್ಮ್. ಹ್ಮ್. ಹ್ಮ್.
ಬಂದ ತಕ್ಷಣ ದೇವ್ರ ನನಗೆ ಕಾಲು ಮುಗಿಯೋಕೆ ಬರೋರು, ಅಯ್ಯೋ ನೀವೇ ದೇವರು ನಮಗೆ, ಆ ದೇವ್ರನ್ನ ನೀವು ತೋರಿಸ್ಬಿಟ್ಟು ಅಷ್ಟು ಖುಷಿ ಅವ್ರುಗಳಿಗೆ.
ಹ್ಮ್.
ಒಂದು ಇಂಥ ದೇವಸ್ಥಾನ ಅಂತ ಬಿಟ್ಟಿಲ್ಲ, ಎಲ್ಲ ಕಡೆ ಕರ್ಕೊಂಡೋಗ್ಬಿಟ್ಟು ಬಂದಿದ್ದೀನಿ ನಾನು, ಎಲ್ಲ ಟೂರಿಸಮು.
ಹ್ಮ್, ಹ್ಮ್, ಹ್ಮ್.
ಇನ್ನೊಂದು
ಅಂದ್ರೆ ಮೇಡಮ್, ಬರೀ ನೀವು ಹೇಳೋದನ್ನ ನಾವು ಗಮನಿಸ್ತಾ ಇದ್ರೆ ನೋಡೋರು ಏನು ಅನ್ಕೊಳ್ತಾರೆ ಅಂತಂದ್ರೆ, ಬರೀ ದೇವಸ್ಥಾನಗಳಷ್ಟೇನಾ ಈ tourist ಅವರು ಕರ್ಕೊಂಡು ಹೋಗೋದು ಅನ್ನೋ ಅಷ್ಟು ಒಂದಷ್ಟು ಪ್ರಶ್ನೆಗಳಿರುತ್ತೆ. ಈ ದೇವಸ್ಥಾನಗಳನ್ನ ಹೊರತುಪಡಿಸಿ ಈ ಕುಲು ಮನಾಲಿ, ಊಟಿ, ಈ ಥರ ಪ್ಲೇಸ್ಗಳಿಗೂ ನೀವು ಕರ್ಕೊಂಡು ಹೋಗ್ತೀರಾ. ಮತ್ತು ಇದರ ಜೊತೆ ಜೊತೆಗೆ ನೀವು ಬರೀ ನಮ್ಮ ಇಂಡಿಯಾ ಮಾತ್ರ ಅಲ್ಲದೆ ಔಟ್ ಆಫ್ ಕಂಟ್ರಿನೂ ಕೂಡ ನೀವು ಟ್ರಿಪ್ನ ಆರ್ಗನೈಸ್ ಮಾಡ್ತೀರಾ ಹೇಗೆ?
ಹೌದು, ದೇವಸ್ಥಾನದಲ್ಲೂ ಅಲ್ದಿರ ನಾವು ಬೇರೆ ಟ್ರಿಪ್ಪು ಮಾಡ್ತಾಯಿದ್ವಿ ಸ್ಕೂಲ್ ಮಕ್ಕಳಿಗೆ ತಕ್ಕಂಗೆ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಚಿಕ್ಕಮಗಳೂರು, ಮತ್ತು ಇದು ರೆಸಾರ್ಟ್ ತುಂಬ ಕರ್ಕೊಂಡೋಗಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ ಲೇಡೀಸ್ನೆಲ್ಲ.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
1 ಡೇ 2 ಡೇಸ್ ಅಲ್ಲೇ ಉಳ್ಕೊಂಡು.
ಹ್ಮ್, ಹ್ಮ್.
ನಮ್ಮದೇ ರಾಜೇಂದ್ರ ಕುಮಾರ್ ಅಂತಿದ್ದಾರೆ, ಅವ್ರದ್ದೇ ಆಯ್ನಾ ವ್ಯಾಲಿ ರೆಸಾರ್ಟ್ ಅಂತಿದೆ.
ಓಕೆ.
ಪ್ರತಿ ವರ್ಷ ಒಂದು ವರ್ಷಕ್ಕೆ 2 ಸಲನಾದರೂ ಅಲ್ಲಿ ಕರ್ಕೊಂಡೋಗ್ತೀವಿ.
ಹ್ಮ್.
ತುಂಬ ಚೆನ್ನಾಗಿ ಊಟ ತಿಂಡಿ ಎಲ್ಲ ಅರೇಂಜ್ ಮಾಡ್ತಾರೆ ಅವರು.
ಹ್ಮ್, ಹ್ಮ್.
ಅಲ್ಲಿ ಲೇಡೀಸ್ ತಪ್ಪದಂಗೆ ಎಲ್ಲ ಥರ ವ್ಯವಸ್ಥೆನೂ ಇದೆ ಅಲ್ಲಿ.
ಹ್ಮ್, ಹ್ಮ್.
ಅದಕ್ಕೂ ಕರ್ಕೊಂಡೋಗ್ತಾಯಿದ್ದೆ. ಊಟಿಗೂ ಕರ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಮ್.
ಊಟಿಗೆ 3-3 ದಿನ ಟ್ರಿಪ್ ಅಲ್ವಾ, ಸೊ ಊಟಿಗಾಗಲಿ ಕೊಡೈಕಾನಲ್ಲು ಎಲ್ಲ ಕಡೆ ಕರ್ಕೊಂಡೋಗಿದ್ದೀನಿ.
ಹಾಂ. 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 ಹ್ಮ್.
ಆಮೇಲೆ ಮಧ್ಯಪ್ರದೇಶಲ್ಲಿ ಖಜುರಾಹೋ ಅದೂ ಸಹ ಕರ್ಕೊಂಡೋಗಿದ್ದೀವಿ.
ಹ್ಮ್, ಹ್ಮ್. ಹ್ಮ್.
ಈ ಕಡೆ ಕುಲು ಮನಾಲಿ ಬಂದರೆ ಕಾಶ್ಮೀರು, ಪೆಹಲ್ಗಾಮು, ಗುಲ್ಮಾರ್ಗು ಅದು ಸಹ ಟ್ರಿಪ್ ಮಾಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಎಲ್ಲ ಥರ ಟ್ರಿಪ್ಪನ್ನು ಕರ್ಕೊಂಡೋಗ್ತೀವಿ ನಾವು, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಒಂದೊಂದು ಟ್ರಿಪ್ ಆಯ್ಕೆ ಮಾಡ್ತೀವಿ. ಅಂದರೆ ಆ ಸೀಸನಿಗೆ ತಕ್ಕಂಗೆ.
ಹ್ಮ್, ಹ್ಮ್.
ಬರೀ ಲೇಡೀಸಿಂದ ಟ್ರಿಪ್ ಮಾಡೋದು ಶುರುವಾಗಿ ಈಗ ಫ್ಯಾಮ್ಲೀಸು, ಇಡೀ ಮಕ್ಕಳು ಎಲ್ಲರೂ ಬರ್ತಾರೆ ನಮ್ಮ ಜೊತೆ ಟೂರಿಸಮ್ಗೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಎಲ್ಲ ಥರದ ವ್ಯವಸ್ಥೆ.
ಅಂದ್ರೆ ಖುದ್ದು ನೀವೇ ಅವ್ರ ಜೊತೆಗೆ ಹೋಗ್ತೀರಾ ಅಥವಾ ಬೇರೆಯವ್ರು ಯಾರನ್ನಾದ್ರೂ ಕಳಿಸ್ಕೊಡುವಂತಹ ಕೆಲಸಗಳನ್ನ ಮಾಡ್ತೀರಾ ಹೇಗೆ?
ಇಲ್ಲ, ಮೊದಲು ಮೊದಲು ನಾನೇ ಹೋಗ್ತಾಯಿದ್ದೆ, ಜೊತೇಲಿ ಗೈಡ್ ಇರೋರು, ಲೋಕಲ್ ಗೈಡ್ಸ್ ಬರ್ತಾಯಿದ್ರು ನಮ್ಮ ಜೊತೆಗೆ.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ಆಮೇಲೆ ಈಗ ಗೈಡ್ ಸಹ ಇದ್ದಾರೆ, ನನ್ನ ಮಗನೂ ಇದ್ದಾನೆ ಇವಾಗ, ಮಗನೂ ಕರ್ಕೊಂಡು ಹೋಗ್ತಾನೆ ಒಂದೊಂದು ಟ್ರಿಪ್ಪಿಗೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆದರೆ ಜಾಸ್ತಿ ನನ್ನ ಕಸ್ಟಮರ್ಸ್ ಕೇಳೋದು ನಾನೇ ಬರಬೇಕು, ನೀವು ಜೊತೇಲಿದ್ದರೆ ನಮ್ಗೆ ಚೆಂದ, ನೀವು ಸುಮ್ಮನೆ ಕೂತೀರಿ ಗೈಡ್ ಇರಲಿ ನಮ್ಮ ಜೊತೆ, ನಾವೆಲ್ಲ ನೋಡ್ಕೋತೀವಿ, ಆದರೆ ನೀವು ಮಾತ್ರ ನಮ್ಮ ಜೊತೆ ಇರಲೇಬೇಕು ಅಂತಾರೆ.
ಹ್ಮ್. <laughs> ಓಕೆ.
ಸೊ ಅದರಿಂದ ನಾನು ಜೊತೇಲಿ ಹೋಗ್ತಾಯಿದ್ದೀನಿ ಇವಾಗ.
ಹ್ಮ್, ಹ್ಮ್, ಹ್ಮ್. ಓಕೆ. ಈಗ ನೋಡಿ, ಸೀಸನಲ್ ವೈಸ್ ನೀವು ಟ್ರಿಪ್ನ ಆರ್ಗನೈಸ್ ಮಾಡ್ತೀರಾ ಹೇಗೆ? ಯಾಕೆಂದ್ರೆ ಈಗ ನೋಡಿ, ಚಳಿಗಾಲ ಬಂತು ಅಂತಂದ್ರೆ ಕುಲು ಮನಾಲಿ, ಊಟಿಗೆ ಹೋಗಬೇಕು ಅಂತ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಬೇಸಿಗೆಗಾಲ ಬಂದ್ರೆ ಒಂದಷ್ಟು ತಣ್ಣಗಿರುವಂತಹ ಪ್ರದೇಶಗಳನ್ನ ನೋಡಬೇಕು ಅಂತ ಇರುತ್ತೆ. ಸೊ ಹಾಗಾಗಿ ಸೀಸನಲ್ ವೈಸ್ನು ಕೂಡ ನೀವು ಟ್ರಿಪ್ನ ಆರ್ಗನೈಸ್ ಮಾಡ್ತೀರಾ?
ಹೌದು, ಮಾರ್ಚ್ ಏಪ್ರಿಲ್ ರಜಾ ಇರುತ್ತಲ್ವ, ಸೊ ಆವಾಗ ನಾವು ಊಟಿ ಕೊಡೈಕನಾಲ್ ಅಂತ ಪ್ಲೇಸ್ನ ಆಯ್ಕೆ ಮಾಡ್ಕೋತೀವಿ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದಕ್ಕೆ ಜಾಸ್ತಿ ಕರ್ಕೊಂಡು ಹೋಗ್ತೀವಿ.
ಹ್ಮ್
ಈ ತಮಿಳ್ನಾಡು ಅಂಥದ್ದು ಎಲ್ಲ ಕರ್ಕೊಂಡು ಹೋಗಬೇಕು ಅಂತಂದರೆ ತುಂಬ ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ಅಕ್ಟೋಬರ್ ಇಂದ ಸ್ಟಾರ್ಟ್ ಮಾಡ್ಕೋತೀವಿ.
ಹ್ಮ್
ಅಕ್ಟೋಬರಿಂದ ಫೆಬ್ರವರಿ ಮಾರ್ಚ್ವರೆಗೂ, ಫೆಬ್ರವರಿವರೆಗೂ ಕರ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಮಾಡಲ್ಲ. ಆಮೇಲೆ ಗುಜರಾತು ಅವೆಲ್ಲನೂ ಅಷ್ಟೇ, ಅಲ್ಲಿ ತುಂಬ ಬಿಸಿಲು ಜಾಸ್ತಿ ಇರೋದ್ರಿಂದ ಅಕ್ಟೋಬರಿಂದ ಫೆಬ್ರವರಿವರೆಗೂ ಆ ಟ್ರಿಪ್ ಆರ್ಗನೈಸ್ ಮಾಡ್ತೀವಿ.
ಹ್ಮ್ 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 ಓಕೆ. ಈಗ 1993ರಿಂದ ಶುರುವಾದಂತಹ ಈ ಒಂದು ಜರ್ನಿ, ಈ ಒಂದು ವಿಚಾರವನ್ನ ನಾನು ಕೇಳಲೇಬೇಕು ಅಂತ ಅನ್ನಿಸ್ತು. ಈ ಒಂದು ಕುಂಭಮೇಳಕ್ಕೆ ನೀವು ಟ್ರಿಪ್ಪನ್ನು ಆರ್ಗನೈಸ್ ಮಾಡಿದ್ರಿ ಅಂತ ಕೂಡ ನಾವು ಕೇಳ್ಪಟ್ವಿ. ಎಷ್ಟು ಸಲ ಕುಂಭಮೇಳಕ್ಕೆ ಹೋಗಿ ಬಂದ್ರಿ, ಎಷ್ಟು ಜನನ ಕರ್ಕೊಂಡು ಹೋಗಿದ್ರಿ ಅಂತ?
ನಾವು ಕುಂಭಮೇಳಕ್ಕೆ 5 ಟ್ರಿಪ್ ಮಾಡಿದ್ದೆ ನಾನು ಸ್ಟಾರ್ಟಿಂಗಿಂದನೂ ಪ್ರಾರಂಭ ಮಾಡಿ.
ಹ್ಮ್ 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 ಓಕೆ.
ಒಂದೊಂದು ಟ್ರಿಪ್ಪಿಗೆ 70 70 ಮೆಂಬರ್ಸ್ನ ಕರ್ಕೊಂಡು ಹೋಗ್ತಾಯಿದ್ದೆ. ಸೊ ನಾನು ಅಲ್ಲೇ ಉಳ್ಕೊಂಬಿಡ್ತಾಯಿದ್ದೆ.
ಹಾಂ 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 ಓಕೆ.
ಇಲ್ಲಿ ಗೈಡ್ಗಳು ಕರ್ಕೊಂಬರೋದು ಮತ್ತು ಅವರು ಕರ್ಕೊಂಡು ಹೋಗೋದು, ಒಂದೊಂದು ಬ್ಯಾಚನ್ನು ಆ ಥರ ಮಾಡಿದ್ರು.
ಹಾಂ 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 ಹಾಂ
ಒಂದು ಬ್ಯಾಚು ನನ್ನ ಮಗ ಸೊಸೆ ಕಳಿಸಿದ್ದೆ, ಒಂದು ಬ್ಯಾಚು ಅವ್ರು ಮುಗಿಸ್ಕೊಂಡು ಬಂದರು.
ಓಕೆ ಓಕೆ. ಹಾಂ ಹಾಂ
ಹಾಗೆ 5 ಸಲ. ಕೊನೆಯದು ಶಿವರಾತ್ರಿ ದಿನ ಅಲ್ಲಿ ಕೊನೆಗೊಳ್ಳುತ್ತೆ.
ಹ್ಮ್
ಶಿವರಾತ್ರಿ ದಿನವೂ ಎಲ್ಲರಿಗೂ ದರ್ಶನ ಮಾಡಿಸಿ ಎಲ್ಲರನ್ನೂ ಕರ್ಕೊಂಬಂದು ಸೇಫಾಗಿ ಮನೆ ಸೇರಿಸಿದ್ದೀನಿ.
ಹ್ಮ್ ಹ್ಮ್
ಯಾವುದೇ ರೀತಿ ತೊಂದರೆ ಆಗಿಲ್ಲ. ಎಲ್ಲ 5 ಟ್ರಿಪ್ಪನ್ನು ಚೆನ್ನಾಗಿ ನಡ್ಸ್ಕೊಂಡು ಬಂದು ಅವ್ರವ್ರ ಮನೆ ತಲುಪಿದ್ದಾರೆ. ಯಾವುದೇ ರೀತಿ ತೊಂದರೆ ಇರಲಿಲ್ಲ.
ಓಕೆ. ಹ್ಮ್ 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 ಈಗ ಇಂಟರ್ನ್ಯಾಷನಲ್ ಅಂತ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿಯಾದಂತಹ ಟ್ರಿಪ್ನ ಆರ್ಗನೈಸ್ ಮಾಡ್ತೀರಿ? ಈಗ ನಮ್ಮ ಭಾರತವನ್ನ ಹೊರತುಪಡಿಸಿದ್ರೆ ನಾವು ಬೇರೆ ಬೇರೆ ಭಾಗಕ್ಕೂ ಹೋಗಬೇಕು ಅನ್ನುವಂತಹ ಆಸೆ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ. ಎಲ್ಲಿ ಹೋಟೆಲ್ ವೈಸ್ ಆಗ್ಬೋದು, ಊಟ ತಿಂಡಿ ಆಗ್ಬೋದು, ಫ್ಲೈಟ್ ಆದರೂ ಆಗಬಹುದು. ಯಾವ ರೀತಿಯಾಗಿ ಆರ್ಗನೈಸ್ ಮಾಡ್ತೀರಾ, ಹೇಗಿರುತ್ತೆ ಅಂತ?
ನಾವು ಮೊದಲು ಆಯ್ಕೆ ಮಾಡ್ಕೋತೀವಿ ಏಜೆಂಟ್ಗಳನ್ನ. ಅಲ್ಲಿ ಲೋಕಲ್ ಅವ್ರನ್ನ ನಾವು DMC ಅಂತ ತಗೋತೀವಿ.
ಹ್ಮ್ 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 ಹ್ಮ್
ಅವ್ರ ಮೂಲಕ ನಾವು ಇಲ್ಲಿಂದ ಕರ್ಕೊಂಡು ಹೋಗ್ತೀವಿ. ಅವರೆಲ್ಲ ಅರೇಂಜ್ ಮಾಡಿ ಕೊಡ್ತಾರೆ ನಮಗೆ.
ಹ್ಮ್
ಫ್ಲೈಟೆಲ್ಲ ಟಿಕೆಟ್ಸ್ ಎಲ್ಲ ನಾವು ಇಲ್ಲೇ ಅರೇಂಜ್ ಮಾಡ್ಕೋತೀವಿ. ಫ್ಲೈಟು, ವೀಸಾ ಏನೇನಿದೆಯೋ ಎಲ್ಲ ಅವರೇ ಅರೇಂಜ್ ಮಾಡಿ ನಾವು ಅರೇಂಜ್ ಮಾಡ್ಕೋತೀವಿ.
ಹ್ಮ್ ಹ್ಮ್
ಅಲ್ಲಿ ಹೋಗಿದ ತಕ್ಷಣ ಅವರು ನೀಟಾಗಿ ಅರೇಂಜ್ ಮಾಡ್ತಾರೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೇ ಯಾವುದು ದುಬೈಗೆ ಕರ್ಕೊಂಡೋಗಿದ್ದೆ ಸುಮಾರು ಒಂದು 3-4 ಸಲ.
ಓಕೆ.
ದುಬೈಗೆ ಹೋಗಿದ್ದೀವಿ, ಯಾವುದೇ ರೀತಿ ತೊಂದರೆ ಆಗಿಲ್ಲ, ರಿಟರ್ನ್ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಎಲ್ಲ ಕಡೆನೂ ಅಂಡಮಾನ್ ಇರ್ಬೋದು, ನಿಕೋಬಾರ್ ಇರ್ಬೋದು, ಎಲ್ಲ ಕಡೆ ಕರ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶ್ರೀಲಂಕಾ ಅಂತೂ ನನಗೆ ಹಾಗೆ ಬಂದಿರೋದು ತುಂಬಾ.
ಹ್ಮ್ ಹ್ಮ್ ಹ್ಮ್
ಪ್ರತಿ ತಿಂಗಳು ಶ್ರೀಲಂಕಾ ಆಗ್ತಾಯಿದೆ ಈ ನಡುವೆ.
ಓಕೆ
ತುಂಬ ಚೆನ್ನಾಗಿ ಅಲ್ಲೂ ತುಂಬ ರಾಮ್ ಅಂತ ಒಂದು ಗೈಡ್ ಸಿಕ್ಕಿದ್ದಾನೆ, ಅವನು ತುಂಬ ಚೆನ್ನಾಗಿ ನಮ್ಮನ್ನು ನೋಡ್ಕೋತಾನೆ.
ಓಕೆ ಓಕೆ ಓಕೆ.
ಯಾವುದು 4 ಸ್ಟಾರ್ ಹೋಟೆಲ್ಸ್ ಕೊಡ್ತಾರೆ.
ಅಮ್ಮ, ಈಗ ನೀವು ಹೇಳ್ತಾ ಇದ್ರಿ <clears throat> ಟ್ರಿಪ್ಗೆ ಆರ್ಗನೈಸ್ ಮಾಡ್ತೀನಿ, ವಯಸ್ಸಾದವ್ರನ್ನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ. ಈಗ ಈ ಒಂದು ಪ್ರಶ್ನೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ.
ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಏರುಪೇರಾಯಿತು ಅಂತಂದ್ರೆ ವಯಸ್ಸಾದವ್ರು ಬಂದಂತಹ ಸಂದರ್ಭದಲ್ಲಿ ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ತೀರಾ? ನಿಮ್ಮ ಜೊತೆ ಏನಾದರೂ ಡಾಕ್ಟರ್ಸ್ನ ಕರ್ಕೊಂಡು ಹೋಗ್ತೀರಾ ಅಥವಾ ನಿಯರ್ ಬೈ ಯಾವುದಾದ್ರೂ ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತಹ ಕೆಲಸ ಮಾಡ್ತೀರಾ? ಹೇಗಾಗತ್ತೆ ಅದೆಲ್ಲ ಅಂತ?
ಅದು ಬಂದುಬಿಟ್ಟು ಒಂದೊಂದು ಸರಿ ತುಂಬ ವಯಸ್ಸಾದವ್ರಿಗೆ ಬಿಸಿಲು ಬೇಸಿಗೆನಲ್ಲಿ ಕರ್ಕೊಂಡೋದಾಗ ಒಂಥರ ಇದು ಏರುಪೇರಾಗುತ್ತೆ, ಲೂಸ್ ಮೋಷನ್ ಅಂಥದ್ದೆಲ್ಲ.
ಹ್ಮ್. Okay okay.
ಹತ್ತಿರದಲ್ಲಿರೋ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ನಾನೇ ಹತ್ತಿರ ಇದ್ದು ಅವ್ರನ್ನೆಲ್ಲ ಟ್ರೀಟ್ ಮಾಡಿ ಕರ್ಕೊಂಬಂದು ತಲುಪಿಸ್ತೀನಿ.
ಹ್ಮ್ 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 ಹ್ಮ್. ಯಾಕೆಂದ್ರೆ
ಅದು ಯಾವುದೇ ರೀತಿ ತೊಂದರೆ ಆಗಿಲ್ಲ. ಕೆಲವು ಸಲ ನಮ್ಮ ಬಸ್ಸಲ್ಲೇ ಕೆಲವು ಡಾಕ್ಟರ್ಸು ಬರ್ತಾಯಿದ್ರು, ಅವರು ನೋಡ್ತಾಯಿದ್ರು.
ಹ್ಮ್ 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 ಹ್ಮ್
ರೆಗ್ಯುಲರ್ ಒಂದು ಡಾಕ್ಟ್ರ್ ಇದ್ದಾರೆ, ಅವ್ರು ನಮ್ಮಲ್ಲಿ ಎಷ್ಟು ಸುಮಾರು ಟ್ರಿಪ್ಪಿಗೆ ಬರ್ತಾಯಿದ್ರು ಅವಾಗ.
ಹ್ಮ್ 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 ಹ್ಮ್
ಅವರು ಪಾಪ ನೋಡ್ಕೊಂಡಿದ್ದಾರೆ. ಸ್ವಲ್ಪ BP low ಆಗಿ ಬಸ್ಸಲ್ಲಿ ಜರ್ನಿನಲ್ಲಿ ಒಬ್ರಿಗೆ ಹಾಗಾಯಿತು.
ಹ್ಮ್
ಮೇಡಮ್ ಇರೋದ್ರಿಂದ ಅವರು ನೋಡಿಕೊಂಡು ಸರಿ ಮಾಡಿಕೊಂಡ್ರು.
ಹ್ಮ್ ಹ್ಮ್
ಹಂಗೇನಾದ್ರು ಜಾಸ್ತಿ ಇದ್ದಾಗ ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀನಿ. ಅಲ್ಲೇ ನೈಟ್ ಇರಬೇಕಾದ್ರೂ ನಾನೇ ಇದ್ದು ಎಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಕರ್ಕೊಂಬರ್ತೀವಿ.
ಹ್ಮ್ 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 ಹ್ಮ್
ಒಂದ್ಸಲ ಸ್ಟ್ರೋಕ್ ಆಗಿತ್ತು ಒಂದು ಮಹಿಳೆಗೆ, ಅಮರ್ನಾಥ್ ಹೋಗಿ ಬಂದಾಗ ಲೈಟಾಗಿ, ಅವ್ರ ಮಗ ಇದ್ದ ಜೊತೆಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ನಾನೇನು ಮಾಡಿದೆ, ಆಮೇಲೆ ಫ್ಲೈಟ್ ಮಾಡಿ ಅವ್ರನ್ನ ಇಮಿಡಿಯೇಟಾಗಿ ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಇಮಿಡಿಯೇಟಾಗಿ ಕಳಿಸಿದೆ. ಅವ್ರು ಚೆನ್ನಾಗಾದರು ಆಮೇಲೆ ಬೆಂಗಳೂರು ಬಂದ ತಕ್ಷಣ.
ಓಕೆ ಓಕೆ. ಈ ತಿಂಗಳು ನೀವು ಯಾವುದಾದ್ರೂ ಟ್ರಿಪ್ಪನ್ನು ಆರ್ಗನೈಸ್ ಮಾಡಿದ್ದೀರಾ ಹೇಗೆ?
ಈ ತಿಂಗಳು ಈಗ ತಾನೇ ಪೂರಿ ಜಗನ್ನಾಥ್ ಹೋಗಿ ಬಂದ್ವಿ, 4 ಡೇಸು. ಏನೂ ತೊಂದರೆ ಆಗಿಲ್ಲ, ಎಲ್ಲ ಚೆನ್ನಾಗಿ ಬಂದರು.
ಓಕೆ.
ಈಗ ನಾವು 23ಗೆ ಕಾಮಾಖ್ಯ ಟ್ರಿಪ್ ಮಾಡ್ತಾಯಿದ್ದೀನಿ.
ಹಾಂ, ಸೂಪರ್.
40 ಮೆಂಬರ್ಸ್ ಆಗಿದ್ದಾರೆ.
ಓಕೆ.
23ಗೆ ಹೋಗಿ 25ಗೆ ರಿಟರ್ನು.
ಹ್ಮ್
3 ಡೇಸು ಬರೀ ಕಾಮಾಖ್ಯ ದರ್ಶನ ಮಾಡ್ಕೊಂಬರ್ಬೇಕು ಅಂತಂದ್ಬಿಟ್ಟು ಕಾಮಾಖ್ಯ ಕರ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಮ್ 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 ಹ್ಮ್. ಓಕೆ
ನೆಕ್ಸ್ಟ್ ಮಂತು ಸಿಂಗಾಪುರ್, ಮಲೇಷಿಯಾ ಇದೆ, ಶ್ರೀಲಂಕಾ ಟ್ರಿಪ್ಪು ಅದೆಲ್ಲ ಆಲ್ರೆಡಿ ಬುಕ್ಕಿಂಗ್ ಆಗಿದೆ. ನಾನು ನಂದಿನಿ ಲೇಔಟಲ್ಲಿ ಇರೋದ್ರಿಂದ ನಂದಿನಿ tourist ಅಂತ ಫಸ್ಟು ಅವರಿಂದ ತಾನೇ ಪ್ರಾರಂಭ ಆಗಿದ್ದು ಅಂತ ನಂದಿನಿ tourist ಅಂತಲೇ ಹೆಸರಿಟ್ಟಿದ್ದೀನಿ.
ಓಕೆ
ಅದು ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ.
ಓಕೆ ಮಾ.
ಮುಂದೆನೂ ಯಾವುದೇ ರೀತಿ ತೊಂದರೆ ಇಲ್ದಿರ ಒಳ್ಳೆ ಹೋಟೆಲ್ಸು, ಊಟ ತಿಂಡಿ ಎಲ್ಲನೂ.
ಹ್ಮ್ ಹ್ಮ್
ಹೊರಗಡೆ ಹೋದಾಗ ಬಫೆ ಸಿಸ್ಟಮ್ ಇರುತ್ತೆ, 4 ಸ್ಟಾರ್ ಹೋಟೆಲ್ಸ್ ಕೊಡ್ತೀನಿ.
ಹ್ಮ್.
ಇಲ್ಲಿ ಲೋಕಲಲ್ಲಿ ನಾರ್ತ್ ಇಂಡಿಯಾ ಹೋದಾಗೆಲ್ಲ ಭಟ್ರು ನಮ್ಮ ಜೊತೇಲಿ ಇರ್ತಾರೆ, ಒಳ್ಳೆಯ ಊಟ ಕೊಡ್ತಾರೆ.
ಓಕೆ
ಊಟ ತಿಂಡಿ ಎಲ್ಲರಿಗೂ ಸಿಗತ್ತೆ. ಯಾವುದೇ ರೀತಿ ಆರೋಗ್ಯಕ್ಕೆ ಏರುಪೇರು ಆಗದಿರ ನಾವು ನೋಡ್ಕೋತೀವಿ.
ಓಕೆ ಮಾ.
ಎಲ್ಲರೂ ನನ್ನನ್ನು ನಂಬಿ ನಮ್ಮ ಜೊತೆ ಬರ್ಬೋದು. ನಾನೇ ನನ್ನ ಜೊತೆ ಇನ್ನೂ ಗೈಡ್ಗಳಿರ್ತಾರೆ, ನಾನೇ ಮಾಡ್ತೀನಿ ಅಂತಲ್ಲ, ಅವ್ರುಗಳು ನಿಮಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ. ವಯಸ್ಸಾದವ್ರನ್ನಾಗಲಿ ಮಕ್ಕಳನ್ನಾಗಲಿ ಯಾರನ್ನೇ ಆಗಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ ಕರ್ಕೊಂಬಂದು ಬೆಂಗಳೂರು ತಲುಪಿಸ್ತೀವಿ ಅವ್ರವ್ರ.
ಓಕೆ ಮಾ. ಓಕೆ, thank you ಮಾ.
ನಮಸ್ತೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.